ನಾವೆಲ್ಲರೂ ಕೂಡ ಸೌಜನ್ಯಳ ಸಾವಿಗೆ ಒಂದು ನ್ಯಾಯವನ್ನು ಕೊಡಿಸಿದ್ರೆ ಅದು ತುಂಬ ದೊಡ್ಡ ಉಡುಗೊರೆ ಈ ಸಮಾಜ ಅವಳಿಗೆ ಕೊಡುವಂಥದ್ದು. ಅದನ್ನು ಅನುಭವಿಸಲಿಕ್ಕೆ ಅವಳಿಲ್ಲ ಇವತ್ತು. 16-17 ವರ್ಷದ ಸೌಜನ್ಯ ವೈದ್ಯಳಾಗಬೇಕು ಅಂತ ಕನಸು ಕಟ್ಕೊಂಡಿದ್ದಾಳಂತೆ. ಆಟೋಟಗಳಲ್ಲಿ ಆಗ್ಬೋದು, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತುಂಬ ಚೂಟಿಯಾಗಿದ್ದಂಥ ಹೆಣ್ಣು ಮಗಳು. ಏನೇನೋ ಕನಸುಗಳಿದ್ದು ಎಲ್ಲವೂ ಕೂಡ ಸ್ಮಶಾನ ಸೇರಿದಾವೆ. ಸೌಜನ್ಯ ಇವತ್ತು ಸಾವಿರಾರು ಜನ ಹೆಣ್ಣು ಮಕ್ಕಳ ಪ್ರತಿನಿಧಿ. ಯಾವ ಸಾವಿರಾರು ಹೆಣ್ಣು ಮಕ್ಕಳು ನ್ಯಾಯ ಸಿಗದೆ ಈ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಗೋರಿ ಕಟ್ಟಲ್ಪಟ್ಟಿದ್ದಾರೆ, ಅವರೆಲ್ಲರ ಒಂದು ಪ್ರತಿನಿಧಿಯಾಗಿ ಇವತ್ತು ಮಾತಾಡ್ತಾ ಇರುವಂಥದ್ದು. ಎಲ್ಲ ಸಮುದಾಯಗಳ ಒಳಗಡೆ ಒಂದು ಚರ್ಚೆ ಆಗ್ತಾ ಇದೆ, ಮಾತಾಡ್ತಾ ಇದ್ದಾರೆ. ಯಾರು ಮಾತಾಡ್ತಾ ಇಲ್ಲ, ಅವರು ಮಾತಾಡ್ತಿರ್ಲಿಲ್ಲ, ಅವರೆಲ್ಲರೂ ಮಾತಾಡ್ತಾ ಇದ್ದಾರೆ. Irrespective of caste, creed, religion, ಸಿದ್ಧಾಂತಗಳು ಎಲ್ಲವನ್ನ ಬದಿಗಿಟ್ಟು ಪ್ರತಿಯೊಬ್ಬರೂ ಕೂಡ ಈ ಹೋರಾಟದಲ್ಲಿ ಇಳೀತಾ ಇದ್ದಾರಲ್ಲ, ಅದು ಇವತ್ತಿನ ಹೋರಾಟದ ಒಂದು ಬ್ಯೂಟಿ. ಅದು ಎಲ್ಲರೂ ಒಟ್ಟಿಗೆ ಸೇರಬೇಕು ಅಂತ ಹೇಳುವಂಥದ್ದು ನಮ್ಮ ಆಶಯವೂ ಕೂಡ ಅದೇ ಆಗಿತ್ತು. ಎಲ್ಲರೂ ಧರ್ಮಗಳು, ಎಲ್ಲ ರಾಜಕೀಯ ಪಕ್ಷಗಳು, ಎಲ್ಲ ಸಂಘಟನೆಗಳು, ಸಂಘ ಸಂಸ್ಥೆಗಳು, ವ್ಯಕ್ತಿಗಳು ಒಟ್ಟು ಸೇರಿ ಸೌಜನ್ಯಳನ್ನ ನಮ್ಮ ಮಗಳು ಅಂತ ಅಂದ್ಕೊಳ್ಳೋದಿದೆಯಲ್ಲ, ಅದು ಈ ದೇಶದ ಸಂವಿಧಾನದ ಆಶಯ ಕಣ್ರಿ. ಅದು ಆಗಬೇಕಾಗಿತ್ತು. ಇವತ್ತು ಹಾಗೆ ಆಗಲಿಕ್ಕೆ ಕೆಲವು ಶಕ್ತಿಗಳು ಬಿಡ್ತಾ ಇಲ್ಲ. ಕೆಲವರು ಸೌಜನ್ಯಳ ವಿರುದ್ಧವಾಗಿ ಅವಳ ಒಂದು ಫೋಟೋ ಇಟ್ಕೊಂಡು ಅವಳ ವಿರುದ್ಧವಾಗಿ ಮಾತನಾಡುವಂಥದ್ದು ತುಂಬ ಖೇದಕರವಾದಂಥದ್ದು. ಜೊತೆಗೆ ಸೌಜನ್ಯ ಮೀರಿ ಬಾಯಿಗೆ ಬಂದ ರೀತಿಯಲ್ಲೆಲ್ಲ ಮಾತಾಡೋದಿದೆಯಲ್ಲ, ಅದರಲ್ಲೂ ಹೆಣ್ಮಕ್ಕಳ ಚಾರಿತ್ರ್ಯ ಹರಣ ಮಾಡುವಂಥದ್ದು, ಮಹಿಳೆಯರ ಚಾರಿತ್ರ್ಯ ಹರಣ ಮಾಡುವಂಥದ್ದು ನಿಜಕ್ಕೂ ಕೂಡ ಸೌಜನ್ಯಳಿಗೆ ನಾವು ಕೊಡುವಂತಹ ಉಡುಗೊರೆ ಅಲ್ಲ. ಇನ್ನು ಮೇಲೆ ಆದರೂ ಕೂಡ ನಾವೆಲ್ಲರೂ ಕೂಡ ಸೌಜನ್ಯಯುತವಾಗಿ ಮಾತಾಡುವಂಥದ್ದು, ಸಂವಿಧಾನಬದ್ಧವಾಗಿ ಟೀಕೆ ಮಾಡುವಂಥದ್ದು, ಟೀಕೆ ಮಾಡೋಣ, ಸಂವಿಧಾನಬದ್ಧವಾಗಿ ಟೀಕೆ ಮಾಡುವಂಥದ್ದು, ಸತ್ಯಪರವಾದಂಥ ವಿಚಾರಗಳನ್ನು ಹೇಳ್ತಾ ಬರುವಂಥದ್ದು, ನ್ಯಾಯಾಲಯ ಯಾವ ರೀತಿಯ ತೀರ್ಪನ್ನು ಕೊಟ್ಟಿದೆ ಅದನ್ನು ಜನರಿಗೆ ತಿಳಿಸಿ ಹೇಳುವಂಥ ಕೆಲಸಗಳನ್ನು ನಾವು ಮಾಡಿದ್ರೆ, ಸರ್ಕಾರ ನ್ಯಾಯಾಲಯ ಏನು ಹೇಳಿದೆ ಅದನ್ನು ಎತ್ತಿ ಹಿಡಿದು ತಲೆ ಮೇಲೆ ಇಟ್ಕೊಂಡು ಕೆಲಸ ಮಾಡುವ ಹಾಗೆ ಮಾಡಿದ್ರೆ ಅದು ನಾವು ಸೌಜನ್ಯಳಿಗೆ ಕೊಡುವಂತಹ ಒಂದು ಮರ್ಯಾದೆ ಮತ್ತು ಉಡುಗೊರೆ. ಸೌಜನ್ಯ ಯಾವುದೇ ಕಾರಣಕ್ಕೂ ಕೂಡ ನನಗೆ ವೈಯಕ್ತಿಕವಾಗಿ ದೈವಿಕ ಮಟ್ಟದಲ್ಲಿ ಇಟ್ಟು ನಾನು ಮಾತನಾಡಲಾರೆ. ನಮ್ಮ ನಿಮ್ಮ ಎಲ್ಲರ ಮನೆಯಲ್ಲಿರುವ ಹೆಣ್ಣು ಮಕ್ಕಳ ಹಾಗೆ ಅವಳೊಬ್ಳು ಮಗಳಷ್ಟೇನೆ. ನಮ್ಮ odanaadiಯ ಪಾಲಿಗಂತೂ ನಾವು ಬಹಳ ವೃತ್ತಿಪರವಾಗಿ ಕೆಲಸ ಮಾಡುವಂಥವ್ರು. ಪ್ರತಿನಿತ್ಯ ಈ ರೀತಿಯ ಪ್ರಕರಣಗಳು ಬರ್ತಾನೆ ಇರ್ತವೆ. ಅವರೆಲ್ಲರೂ ಕೂಡ ನಮ್ಮ ಮಕ್ಕಳು, ನಮ್ಮ ಮನೆಯ ಮಗಳು ಅಂತ ಹೇಳುವ ರೀತಿಯಲ್ಲಿ ಎದೆಯಲ್ಲಿ ಅವರ ವಿಚಾರಗಳನ್ನು ಇಟ್ಟುಕೊಂಡು ಅನುಶಾಸನಬದ್ಧವಾಗಿ ಸಾಮಾಜಿಕವಾಗಿ ಅವರಿಗೆ ಯಾವ ಯಾವ ರೀತಿಯಾಗಿ ನ್ಯಾಯ ಸಿಗಬೇಕೋ ಅದಕ್ಕೆ ನಾವು ಹೋರಾಟ ಮಾಡ್ತಾ ಬರ್ತೇವೆ. ಯಾವುದೇ ಬಯಾಸಸ್ಸು ನಮ್ಮ ತಲೆ ಒಳಗಡೆ ಬರ್ಲಿಕ್ಕೆ ಸಾಧ್ಯವೇ ಇರುವುದಿಲ್ಲ. ಮತ್ತು ಹೆಚ್ಚು ಇಮೋಷನಲ್ ಆಗಿ ನಾವು ಮಾತಾಡುವ ಅವಶ್ಯಕತೆಗಳು ಕಾಣಲ್ಲ. ಇಲ್ಲಿ ಇಮೋಷನಲ್ ಆಗುವಂಥದ್ದು, ಆಕೆಯನ್ನು ದೇವರ ಸ್ಥಾನಕ್ಕೆ ತರುವಂಥದ್ದು, ನಾವು ನಮ್ಮ ನಿಮ್ಮ ಹಾಗೆ ಬೆಳಿಬೇಕಾದಂತಹ ಮಗು. ಈ ಸಮಾಜದಲ್ಲಿ ಅವರಂಥ ಬಹಳಷ್ಟು ಮಕ್ಕಳು ಇವತ್ತು ಗೋರಿ ಕಟ್ಟಲ್ಪಟ್ಟಿದ್ದಾರೆ. ಅವರು ಯಾರೂ ಇಷ್ಟೊಂದು ಪ್ರಮಾಣದಲ್ಲಿ ನಮಗೆ ಶಕ್ತಿ ತುಂಬದೆ ಹೋಗ್ಬಿಟ್ಟಿದ್ದಾರೆ. Very unfortunate. ಆದರೆ ಇವತ್ತು ಸೌಜನ್ಯಳ ವಿಚಾರವಾಗಿ ಬಹಳಷ್ಟು ಚರ್ಚೆಗಳಾಗ್ತಾ ಇದ್ದಾವೆ. ಯಾರ್ಯಾರು ಮಾತಾಡ್ತಿರ್ಲಿಲ್ವೋ ಅವರೆಲ್ಲರೂ ಕೂಡ ಮಾತಾಡ್ತಿದ್ದಾರೆ. ಎಷ್ಟೋ ತಳಮಟ್ಟದ ಸಮುದಾಯಗಳು ಇವತ್ತು ಎದ್ದು ನಿಲ್ತಾ ಇದ್ದಾವೆ. ಎಷ್ಟು ಧಾರ್ಮಿಕರು ಇವತ್ತು ಒಗ್ಗಟ್ಟಾಗಿ ನ್ಯಾಯ ಕೇಳ್ತಾ ಇದ್ದಾರೆ. ಎಲ್ಲ ಸಂಘ ಸಂಸ್ಥೆಗಳು, ಸಂಘಟನೆಗಳು ಒಟ್ಟಾಗಿ ಹೊರಗಡೆ ಬರ್ತಿದ್ದಾರಲ್ಲ, ಅದು ನಿಜಕ್ಕೂ ಕೂಡ ತುಂಬ ದೊಡ್ಡ ವಿಚಾರ. ಬಹಳಷ್ಟು ಮಟ್ಟದಲ್ಲಿ, ದೊಡ್ಡ ಮಟ್ಟದಲ್ಲಿ ಅವೇರ್ನೆಸ್, ಒಂದು ಅರಿವು ಮೂಡುವಂಥ ಕೆಲಸವನ್ನು ಸೌಜನ್ಯಳ ಪ್ರಕರಣ ಮಾಡಿದೆ. ಅದಕ್ಕೆ ಬದಲಾಗಿ ನಾವು ಏನು ಕೊಡ್ಬೋದು? ನ್ಯಾಯಬದ್ಧವಾದಂತಹ, ಧರ್ಮಬದ್ಧವಾದಂತಹ ಒಂದು ಚಳುವಳಿ, ಒಂದು ಕಾನೂನಿನ ಒಂದು ಪ್ರಕ್ರಿಯೆ ನಡೆದ್ರೆ, ಅದರಿಂದ ಒಂದು ಉತ್ತಮವಾದಂತಹ ವಿಚಾರ ಹೊರಗೆ ಬಂದರೆ, ನ್ಯಾಯ ಸಿಕ್ಕಿದ್ರೆ, ಒಂದು ಸೆನ್ಸ್ ಆಫ್ ಜಸ್ಟಿಸ್ ಅನ್ನುವಂಥದ್ದು ಆ ಮನೆಯವರಿಗೆ ಸಿಕ್ಕಿದ್ರೆ, ಅದು ಇವತ್ತಿನ ಹುಟ್ಟುಹಬ್ಬಕ್ಕೆ ಸೌಜನ್ಯಳಿಗೆ ನಾವು ಕೊಡುವಂತಹ ಉಡುಗೊರೆ ಅಂತ ಹೇಳ್ತಾ ಬರ್ತಾ ಇದ್ದೇನೆ. ಇದು ಎಲ್ಲ ನೊಂದಂತಹ ವ್ಯಕ್ತಿಗಳಿಗೆ, ನೊಂದಂತಹ ಹೆಣ್ಣು ಮಕ್ಕಳಿಗೆ, ಆ ಕುಟುಂಬಗಳಿಗೆ ಸಾಂತ್ವನ ನೀಡುವಂಥ ದಿನ ಆಗಲಿ ಅಂತ ಹೇಳ್ತಾ ಇದ್ದೇನೆ. ನಮಸ್ಕಾರ.